ಬಿಜೆಪಿ ಅಭ್ಯರ್ಥಿ BY Raghavendra ಎರಡನೇ ನಾಮಪತ್ರವನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಯಾವುದೇ ಪಕ್ಷದ ಯಾವುದೇ ಅಭ್ಯರ್ಥಿ ಆದರೂ ಕೂಡ ಒಟ್ಟು 4 ನಾಮಪತ್ರವನ್ನ ಸಲ್ಲಿಕೆ ಮಾಡಬಹುದು. ಒಂದು ತಿರಸ್ಕೃತವಾದ್ರೆ, ಅಂದ್ರೆ ಒಂದು ಬಚಾವಾಗಿರ್ಲಿ ಅನ್ನುವಂತ ಹಿನ್ನೆಲೆಯಲ್ಲಿ ಎರಡಕ್ಕಿಂತ ಹೆಚ್ಚು ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರೆ. ಕೆಎಸ್ ಈಶ್ವರಪ್ಪನವರು ಕೂಡ ಈಗಾಗಲೇ 3 ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಅದೇ ರೀತಿಯಾಗಿ BY Raghavendra ಅವರು ಕೂಡ ಒಂದೇ ದಿನ 2 ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಬೃಹತ್ ಮೆರವಣಿಗೆ ಮೂಲಕ ರಾಮಣ್ಣ ಶ್ರೇಷ್ಠ ಪಾರ್ಕ್ನಿಂದ ಆಗಮಿಸಿರುವಂತಹ BY Raghavendra ಅವರು ಗಾಂಧಿ ಬಜಾರ್ನ ಮಧ್ಯಕ್ಕೆ ಬರ್ತಾ ಇರುವಂತೆಯೇ ಆ ಮೆರವಣಿಗೆಯಿಂದ ತೆರಳಿ ನಾಮಪತ್ರ ಸಲ್ಲಿಕೆಗೆ ಮುಂದಾಗಿದ್ರು. ಮೊದಲ ನಾಮಪತ್ರವನ್ನ ತಮ್ಮ ಪತ್ನಿ ತೇಜಸ್ವಿನಿ, ಶಾಸಕರಾದಂತಹ ಶಾರದಾ ಪೂರ್ಯಾ ನಾಯ್ಕ್, ಭಾನುಪ್ರಕಾಶ್ ಹಾಗೂ ಮಾಜಿ ಶಾಸಕರಾದಂತಹ ಹರತಾಳು ಹಾಲಪ್ಪನವರ ನೇತೃತ್ವದಲ್ಲಿ ಅವರ ಸಾಥ್ನ ಜೊತೆಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಈಗ ಎರಡನೇ ನಾಮಪತ್ರವನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಎರಡನೇ ನಾಮಪತ್ರವನ್ನ ರುದ್ರೇಗೌಡರು, thirthahalli ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರಗ ಜ್ಞಾನೇಂದ್ರ, ಇನ್ನು shivamogga ಗ್ರಾಮಾಂತರದ ಮಾಜಿ ಶಾಸಕರಾದ ಶಾರದಾ ಪೂರ್ಯಾ ನಾಯ್ಕ್ ಅವರ ಸಮ್ಮುಖದಲ್ಲಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಮೂಲಕ ಸಂಸದ BY Raghavendra ಅಧಿಕೃತವಾಗಿ ಚುನಾವಣಾ ಅಖಾಡವನ್ನ ಧುಮುಕಿದ್ದಾರೆ.